ಬಿಜೆಪಿಗರಿಗೆ, ಬಿಜೆಪಿ ಜೆಡಿಎಸ್ನವರಿಗೆ ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ.
ಮೂಡ ಹಗರಣ ಇರ್ಬೋದು ಮತ್ತು ವಾಲ್ಮೀಕಿ ನಿಗ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣಗಳಿರ್ಬೋದು, ಈ ವಿಚಾರಗಳಲ್ಲಿ ಏಕಾಏಕಿ ರಾಜ್ಯ ಸರ್ಕಾರ ಏನೋ ಈಗಾಗಲೇ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಅದರಲ್ಲಿ ಮೂಗು ತೂರಿಸ್ತಕ್ಕಂಥ ಕೆಲಸವನ್ನು ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬಾರ್ದು ಮತ್ತು ಆ ಇನ್ವೆಸ್ಟಿಗೇಷನ್ ನಡೆಸ್ತಾ ಇರ್ತಕ್ಕಂಥ ಸಂಸ್ಥೆಯ ತನಿಖೆಗೆ ಅವಕಾಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಕಾಂಗ್ರೆಸ್ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಈಗ ಹೋರಾಟವನ್ನು ಮುಂದುವರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅಹಿಂದ ಅಹಿಂದ ಅಂದರೆ ಅಲ್ಪಸಂಖ್ಯಾತರು, ಹಿಂದುಳಿದ ಮತ್ತು ದಲಿತ ಮುಖಂಡರುಗಳೆಲ್ಲ ಸೇರಿಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಇದರಲ್ಲಿ ಮೂಗು ತೂರಿಸಬಾರ್ದು ಅಂತ ಈ ನಿಟ್ಟಿನಲ್ಲಿ ಮುಖಂಡರನ್ನು ಮಾತಾಡ್ಸೋಣ. ಏನು ಸರ್ ನಿಮ್ಮ ಆಗ್ರಹ?
ಈಗಾಗಲೇ ರಾಜ್ಯಪಾಲರು ಸನ್ಮಾನ್ಯ ಸಿದ್ದರಾಮಯ್ಯನವರ ಹತ್ರ ಈ ಸಿದ್ದರಾಮಯ್ಯನವ್ರ ಮೇಲೆ ಏನು ಶೋಕಾಸನ್ನು ಇಶ್ಯೂ ಮಾಡಿದ್ದಾರೆ, ಕೇಂದ್ರದ ನಾಯಕರ ಒಂದು ಅಣತಿಯಂತೆ ಆ ಹಾಳು ಮಾಡ್ತಾರಲ್ಲ, ಹಾಳುಗಳು ಮಾಡ್ತಾರಲ್ಲ ಕೆಲಸ, ಆ ಕೆಲಸನ ರಾಜ್ಯಪಾಲರು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಅನ್ನಿಸ್ತೀವಿ. ಯಾಕೆ ಅಂತಂದರೆ ಯಾವುದೇ ರೀತಿಯಲ್ಲಿ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡಲಿಕ್ಕೆ ಹಕ್ಕಿಲ್ಲ, ಈಗ ಕೊಡಬಾರ್ದು. ಎಲ್ಲ ಹಿಂದೆ ನಡೆದಿರ್ತಕ್ಕಂಥದ್ದು, ಮುಂದೆ ನಡೀತಕ್ಕಂಥದ್ದು, ಕಾನೂನು ಚೌಕಟ್ಟಿನಲ್ಲಿ ಇರ್ತಕ್ಕಂಥದ್ದು. ಆ ಶೋಕಾಸ್ ನೋಟಿಸನ್ನು ವಾಪಸ್ ತಕ್ಕೋಬೇಕು. ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯನವ್ರ ಬಗ್ಗೆ ಯಾವುದೇ ದಾ ಕೇಸನ್ನು ದಾಖಲೆ ಮಾಡಿಕೂಡ್ದು, ಮಾಡೋಕ್ಕೆ ಅವಕಾಶನೂ ಇಲ್ಲ. ಯಾಕೆ ಅಂತಂದರೆ ಈ ನಾಡಿನಲ್ಲಿ ಅವರು ಬಡವರಿಗಾಗಿ, ದೀನದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಎಲ್ಲ ಶೋಷಿತ ವರ್ಗದವರಿಗಾಗಿ ಸೇವೆ ಮಾಡ್ತಕ್ಕಂಥ ಏಕೈಕ ನಾಯಕ. ಯಾವುದೇ ನಲವತ್ತು ವರ್ಷದ ರಾಜಕಾರಣದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಆ ಕಾರಣಕ್ಕಾಗಿ ನಾವು ಅವ್ರ ಮೇಲೆ ಈಗ ನಡೀತಿರ್ತಕ್ಕಂಥ ಈ ಕುತಂತ್ರದ ವಿರುದ್ಧವಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದೇ ರೀತಿ ಮುಂದುವರೆದಿದ್ದೆ ಆದರೆ ಈ ನಾಡಿನಾದ್ಯಂತ ರಕ್ತ ಕ್ರಾಂತಿ ಆದರೂ ಪರವಾಗಿಲ್ಲ, ಹೆಚ್ಚಿನ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಎಲ್ಲ ಶೋಷಿತ ವರ್ಗದ ಜನ ರೆಡಿ ಇರ್ತೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸರ್, ಈಗ ಸತ್ಯಕ್ಕೆ ಭಯ ಇಲ್ಲ, ಸುಳ್ಳು ಸುಳ್ಳು ಹೇಳಿದ್ರೆ ಭಯ. ಯಾಕೆ ಭಯ ಪಡಬೇಕು? ಸಿದ್ದರಾಮಯ್ಯನವರು ಈಗೇನು ಪ್ರಶ್ನಾತೀತರ? ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಬಾರ್ದಾ?
ನಾವು ಪ್ರಶ್ನೆ ಮಾಡಬಾರ್ದು ಅಂತೇನಿಲ್ಲ. ಯಾರು ದೂರು ಕೊಟ್ಟಿದ್ದಾರೆ ಅವರ ಹಿನ್ನೆಲೆ ಅವನ ಚಾರಿತ್ರ್ಯತೆ ಫಸ್ಟು ಪರಿಶೀಲಿಸಬೇಕು.
ಹೌದು ಹೌದು ಹೌದು.
ಈಗ ಸಿದ್ದರಾಮಯ್ಯನವ್ರ ಕುಟುಂಬ ಹೇಗಿದೆ, ಸಿದ್ದರಾಮನಹುಂಡಿಯಲ್ಲಿ ಹೋಗಿ ನೋಡ್ಕೊಂಡು ಬರಲಿ. ವಿರೋಧ ಪಕ್ಷಗಳವ್ರು ಯಾರು ಇವ್ರ ಮೇಲೆ ಕುತಂತ್ರ ಮಾಡ್ತಾಯಿದ್ದಾರೆ ಅವರೆಲ್ಲ. ಇವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಅಂದರೆ ಬರೀ ಅವ್ರ ಅಪ್ಪ ಮಕ್ಕಳು ಮೊಮ್ಮಕ್ಕಳಲ್ಲ, ಅವ್ರ ಅಣ್ಣ ತಮ್ಮಂದರು, ಚಿಕ್ಕಪ್ಪದಿರು, ದೊಡ್ಡಪ್ಪದಿರು, ಅವ್ರ ಈ ಫ್ಯಾಮಿಲಿ ಓವರಾಲ್ ಫ್ಯಾಮಿಲಿಗಳು ಹೆಂಗಿದ್ದಾವೆ. ಇವ್ರ ಕುಟುಂಬದಲ್ಲಿ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವ್ರ ಮಗ ಏನೋ ಒಬ್ಬ ಎಮ್ ಎಲ್ ಸಿ ಆಗಿದ್ದಾರೆ ಬಿಟ್ಟರೆ ಇನ್ನು ಅವ್ರ ಕುಟುಂಬ ಹೇಗಿದೆ ಅಷ್ಟನ್ನು ತಾಳೆ ಹಾಕ್ಕೊಂಡ್ರೆ ಅವ್ರಿಗೂ ಇವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ ಗೊತ್ತಾಗ್ತದೆ.
ಈಗ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ.
ನೂರಕ್ಕೆ ಇನ್ನೂರು ಪರ್ಸೆಂಟು ಇವರು ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ಘನತೆವೆತ್ತ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಅವರ ಘನತೆಗೆ ತಕ್ಕಂತೆ ನಡ್ಕೋಬೇಕಾಗಿತ್ತು.
ಓಕೆ,
ಯಾರ್ದೋ ಮಾತು ಕೇಳಿ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಅವರು ಶೋಕಾಸ್ ನೋಟಿಸ್ ಕೊಡಬಾರ್ದಿತ್ತು. ಶೋಕಾಸ್ ನೋಟಿಸ್ ಕೊಡಬೇಕಾದ್ರೆ ಮೊದಲು ಪೂರ್ವಾಪರ ಯೋಚನೆ ಮಾಡಿ ಕೊಡಬೇಕಾಗಿತ್ತು ಅನ್ನೋದು ನಮ್ಮ ಅಭಿಪ್ರಾಯ.
ಈಗ ಈಗ ಮುಂದೆ ನಿಮ್ಮ ಹೋರಾಟ ಹೇಗಿರುತ್ತೆ ಅಕಸ್ಮಾತ್ ರಾಜ್ಯಪಾಲರು ಇದನ್ನ ಮುಂದೆ ಮುಂದಿನ ಹೆಜ್ಜೆನ ಇಟ್ಟರೆ?
ಈಗ ಕೊಟ್ಟಿರ್ತಕ್ಕಂಥ ಶೋಕಾಸ್ ನೋಟಿಸ್ ಹಿಂಪಡೆದು ಏನು ದೂರು ಕೊಟ್ಟಿದ್ದಾನೆ ಅವನ ಮೇಲೇ ದೂರು ದಾಖಲಿಸ್ಬೇಕು.
ಹ್ಮ್ ಓಕೆ, ಅವರ ಹಿನ್ನೆಲೆನ ಪರಿಶೀಲನೆಗೊಳಪಡಿಸ್ಬೇಕು.
ಹಿನ್ನೆಲೆ ಹಿನ್ನೆಲೆ ಅವನು ಕೊಟ್ಟಿರ್ತಕ್ಕಂಥ ಏನು ಅನುಮತಿಗೆ ಅರ್ಜಿ ಕೊಟ್ಟಿದ್ದಾನೆ ಪ್ರಾಸಿಕ್ಯೂಷನ್ಗೆ, ಆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರ್ದು, ಅವನ ಅರ್ಜಿನ ತಿರಸ್ಕರಿಸಬೇಕು, ಅವನ ಮೇಲೇ ಎಂಕ್ವೈರಿ ಕಂಡಕ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಓಕೆ, ಇದು ಅಹಿಂದ ಸಂಘಟನೆಗಳ ಆಗ್ರಹ. ಈ ನಿಟ್ಟಿನಲ್ಲಿ ಏನೋ ರಾಜ್ಯಪಾಲರು ಯಾವ ನಡೆ ಅಥವಾ ಯಾವ ಹೆಜ್ಜೆ ಮುಂದೆ ಇಡ್ತಾರೆ ಅನ್ನೋದೇ ಕುತೂಹಲದ ಪ್ರಶ್ನೆ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೊಡ್ಡಬಳ್ಳಾಪುರ. ಇದೇ ರೀತಿ ನೆಚ್ಚಿನ ಸುದ್ದಿಗಳಿಗಾಗಿ Vishwa Bharathi ನ ನೋಡಿ ಮತ್ತು Vishwa Bharathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.